ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ವಿಶೇಷವಾದ ಒಂದು ಅಡುಗೆ ತೊಗೊಂಬಂದಿದ್ದೀನಿ. ಬಾಣಂತಿಯರಿಗಂತಲೇ ಒಂದು ಅಡುಗೆ, ಉಪ್ಪಿಟ್ಟು. ಏನಪ್ಪ ವಿಶೇಷ ಅಂತ ಅಂದರೆ, ಬಾಣಂತಿಯರಿಗೆ ಇದರಲ್ಲಿ ಎಷ್ಟೊಂದು ತಿಳ್ಕೊಬೇಕಾಗಿರೋ ವಿಷಯಗಳಿದೆ. ಈ ಇಷ್ಟು ಪದಾರ್ಥಗಳಲ್ಲಿ ಏನಂತ ಅಂದರೆ, ಈರುಳ್ಳಿನ ಜಾಸ್ತಿ ಬಾಣಂತಿಯರಿಗೆ ಕೊಡೋಲ್ಲ ಯಾರೂ, ಒಂದು ಕೊಡ್ತಾರೆ. ಒಂದು ಹಾಕಿ ಹಚ್ಚಿಟ್ಕೊಂಡಿದ್ದೀನಿ ನಾನು, ಒಂದೇ ತೊಗೊಂಡಿರೋದು. ಯಾಕಂದರೆ ಪಾಪುಗೆ ನೆಗಡಿ ಆಗುತ್ತೆ, ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ಬಾಣಂತಿಯರಿಗೆ ಈರುಳ್ಳಿನ ಕೊಡೋದಿಲ್ಲ. ಸಬ್ಸಿಗೆ ಸೊಪ್ಪು ಏನು ಕೊಡ್ತಾರೆ ಅಂತ ಅಂದರೆ, ಹಾಲಿನ ತಮ್ಮ ಬಾಡೀಲಿ ಹಾಲಿನ ಅಂಶ ಜಾಸ್ತಿ ಉತ್ಪತ್ತಿ ಆಗುತ್ತೆ ಅಂತೇಳಿ, ಮಕ್ಕಳಿಗೆ ಜಾಸ್ತಿ ಹಾಲು ಬರುತ್ತೆ ಅಂತೇಳಿ ಎಲ್ಲ ಬಾಣಂತಿಯರಿಗೆ ಗೊತ್ತಿರಬಹುದು ಇದು. ಅದರಿಂದ ಸಬ್ಸಿಗೆ ಸೊಪ್ಪನ್ನ ಜಾಸ್ತಿ ಇದನ್ನು ಕೊಡ್ತಾರೆ. ಮತ್ತು ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಏನಕ್ಕೆ ನಾನು ಕಡಿಮೆ ತೊಗೊಂಡಿದ್ದೀನಿ ಅಂತ ಅಂದರೆ, ನಾನು ತೊಗೊಂಡಿರೋದೇ ಬರೀ ಎರಡು ಎರಡು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ತಿನ್ನೋದ್ರಿಂದ ಮಗುಗೆ ಭೇದಿಯಾಗುತ್ತೆ. ಅದಕ್ಕೋಸ್ಕರ ನಾನು ಇನ್ನೊಂದು ವೀಡಿಯೋದಲ್ಲಿ ಏನು ತಿಂದರೆ ಏನು ಯಾವ ಥರ ಒಳ್ಳೆಯದಾಗುತ್ತೆ ಪಾಪುಗೆ ಅಂತ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನಾನು. ನಾನು ಅದಕ್ಕೋಸ್ಕರ ಒಂದೆರಡು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಯಾಕಪ್ಪ ಅಂತ ತೊಗೊಂಡಿದ್ದೀನಿ ಅಂತ ಅಂದರೆ, ಪ್ರೆಗ್ನೆಂಟ್ ಟೈಮಲ್ಲಿ ಮುಖ ಎಲ್ಲ ಚಬ್ಬಿ ಚಬ್ಬಿ ಬಂದಿರುತ್ತೆ, ಆಮೇಲೆ ದಪ್ಪ ಕೂಡ ಆಗಿರ್ತಾರೆ. ನಮ್ಮ ಬಾಡಿ ನಾವು ದಪ್ಪ ಆಗಿರೋ ಕಾರಣ ನಾವು ಮೈನ ಕರಗಿಸ್ಕೋಬೇಕಂತಂದರೆ ನಾವು ಬೆಳ್ಳುಳ್ಳಿನ ಅತಿ ಹೆಚ್ಚಾಗಿ ತಿನ್ನೋದ್ರಿಂದ ಅತಿ ಹೆಚ್ಚಾಗಿ ತಿನ್ನೋದ್ರಿಂದ ಸಾರಿ, ಒಂದು ಫೋನ್ ಬರ್ತಿದೆ, ಅದರಿಂದ ಡಿಸ್ಟರ್ಬೆನ್ಸ್ ಇದೆ. ಅತಿ ಹೆಚ್ಚಾಗಿ ಇದನ್ನು ತಿನ್ನೋದ್ರಿಂದ ಬಾಣಂತಿಯರಿಗೆ ನೀರಿನ ಅಂಶ ಬಾಡೀಲಿ ಹೊರ ಹೊರ ಹಾಕುತ್ತದು. ಅತಿ ಹೆಚ್ಚಾಗಿ ಯಾರು ದಪ್ಪ ಇರ್ತಾರೆ ನೋಡಿ, ಅವರು ಬೆಳ್ಳುಳ್ಳಿನ ಸೇವನೆ ಮಾಡಿ ತುಂಬ ಒಳ್ಳೆಯದಿದು ಬಾಡಿಗೆ. ಅಂಥವರು ಇದನ್ನು ತುಂಬ ತಿನ್ನೋದ್ರಿಂದ ನಮ್ಮ ನಮ್ಮಲ್ಲಿರೋ ನೀರಿನ ಅಂಶ ಎಲ್ಲ ಹೊರಗಾಕಿ ನಾವು ಸಣ್ಣ ಆಗೋಕ್ಕೆ ಇದು ಸಹಾಯ ಮಾಡುತ್ತೆ. ಮೊದಲನೇದಾಗಿ ಗ್ಯಾಸ್ನ ಆನ್ ಮಾಡ್ಕೊಬೇಕು. ಬಾಣಲಿನ ಇಟ್ಕೊಂಡಿದ್ದೀನಿ ನಾನು. ಎಷ್ಟು ರವೆ ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ. ಇವಾಗ ರವೆನ ಹುರ್ಕೊತಾ ಇದ್ದೀನಿ ನಾನು. ನೀಟಾಗಿ ಅದು ಸ್ವಲ್ಪ ಕೆಂಪು ಆಗೋ ಥರ ಸ್ವಲ್ಪ ಹುರ್ಕೊಬೇಕು. ಬಣ್ಣ ಸ್ವಲ್ಪ ಚೇಂಜ್ ಆಗೋ ಹಂಗೆ ಹುರ್ಕೊಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಗದ್ರು ಗದ್ರು ಥರ ಹೊಡೆಯುತ್ತೆ. ರವೆ ಫ್ಲೇವರ್ ಗಮ್ ಅಂತ ನಮಗೆ ಮೂಗಿಗೆ ಹೊಡಿಬೇಕು, ಆ ಥರ ಇರಬೇಕು, ಆ ಥರ ಹುರಿಬೇಕು ಇದನ್ನು. ಆಗಿನ ಕಾಲದಲ್ಲಿ ಬಾಣಂತಿಯರಿಗೆ ಇದನ್ನು ಹೆಚ್ಚಾಗಿ ಮಾಡಿಕೊಡ್ತಾಯಿದ್ರು. ಯಾಕೆ ಅಂತ ಅಂದರೆ ಉಪ್ಪಿಟ್ಟು ಬಾಣಂತಿಯರಿಗೆ ಪ್ರಿಯವಾಗಿದ್ದು, ಅಷ್ಟಾಗಿ ಯಾರೂ ಲೈಕ್ ಮಾಡಲ್ಲ ನಾರ್ಮಲಾಗಿರೋರು ತಿನ್ನೋಕೆ ಇದನ್ನು. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಎಲ್ಲರೂ ಇದನ್ನು ಸ್ವಲ್ಪ ಲೈಕ್ ಮಾಡ್ಬೋದು. ಸಬ್ಸಿಗೆ ಸೊಪ್ಪು, ಕಾಳು ಈ ಥರ ಎಲ್ಲ ಯೂಸ್ ಮಾಡಿ ಮಾಡೋದ್ರಿಂದ ಸ್ವಲ್ಪ ತಿನ್ನೋರು ತಿಂತಾರೆ. ಬಾಣಂತಿಯರಿಗೆ ಇಷ್ಟನೋ ಕಷ್ಟನೋ ಇದನ್ನು ಮಾತ್ರ ತಿನ್ನಲೇಬೇಕು.
ನಾನು ಬಾಣಂತಿಯರ ಕಾರಣದಿಂದಾಗಿ ನಮ್ಮಮ್ಮ ಇದನ್ನು ನನಗೆ ತುಂಬ ಅತಿ ಹೆಚ್ಚಾಗಿ ಇದನ್ನು ಮಾಡಿಕೊಟ್ಟಿದ್ದಾರೆ. ತುಂಬಾ ತಿಂದಿದ್ದೀನಿ ನಾನು. ನನಗೆ ಇವಾಗ ನನ್ನ ನಮ್ಮ ಪಾಪುಗೆ ಇವಾಗ ಸೆವೆನ್ ಮಂತ್ ನಡೀತೈತೆ. ಎಷ್ಟು ತಿಂದಿದ್ದೀನೋ ನನಗಂತೂ ಗೊತ್ತಿಲ್ಲ, ತುಂಬ ಉಪ್ಪಿಟ್ಟನ್ನ ತಿಂದಿದ್ದೀನಿ. ಅತಿ ವೇಗವಾಗಿ ನಾನು ಸಹ ಸಣ್ಣನೂ ಸಹ ಆಗಿದ್ದೀನಿ. ಉಪ್ಪಿಟ್ಟು ತಿನ್ನೋದ್ರಿಂದ ಮೈಯಲ್ಲಿರೋ ನೀರಿನ ಅಂಶ ಎಲ್ಲ ಕರಗಿ ನಮ್ಮ ಬಾಡಿನ, ಫ್ಯಾಟ್ ತುಂಬಿರೋ ಬಾಡಿನ ಸಣ್ಣ ಆಗೋಕ್ಕೆ ಸಹಾಯ ಮಾಡುತ್ತಿದು. ಯಾರ್ಯಾರು ಸಣ್ಣ ಆಗಬೇಕು ಅಂತ ಇದ್ದೀರಾ ಅವರಿಗೆಲ್ಲ ಇದು ಒಳ್ಳೆ ಅಡುಗೆ ಅಂತಲೇ ಹೇಳ್ಬೋದು. ಬಾಣಂತಿಯರು ಸಣ್ಣ ಆಗೋಕ್ಕೆ ಒಂದು ವೆರೈಟಿ ಜ್ಯೂಸ್ ಇದೆ. ಆ ಜ್ಯೂಸನ್ನ ನೀವು ಕುಡಿದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಬಾಣಂತಿಯರು ಸಣ್ಣ ಆಗ್ತಾರೆ. ನಾನು ನಿಮಗೊಂದು ವೀಡಿಯೋದಲ್ಲಿ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಹೇಳ್ಬಿಟ್ಟು. ಈ ಥರ ಕೆಂಪುಗೆ ಸ್ವಲ್ಪ ಕೆಂಪುಗಾದರೆ, ಸ್ವಲ್ಪ ಎಣ್ಣೆ ಹಾಕಿದ್ದೀನಲ್ವ, ಕೆಂಪುಗಾದರೆ ರವೆ ನೀಟಾಗಿ ಫ್ರೈ ಆಗಿದೆ ಅಂತೇಳಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ ನಾನು ರವೆನ. ಇವಾಗ ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆಯನ್ನು ಜಾಸ್ತಿ ತಿನ್ನಬಾರ್ದು ಬಾಣಂತಿಯರು, ಆ ಕಾರಣದಿಂದ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ನಾನು. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಮತ್ತು ಕರಿಬೇವು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕೋದ್ರಿಂದ ಇಂಥ ಟೈಮಲ್ಲಿ ಬಾಡಿ ಇಂಬ್ಯಾಲೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಬಾಣಂತಿಯರಿಗೆ ಅತಿ ಹೆಚ್ಚು ಕೂದಲು ಉದುರುವ ಸಾಧ್ಯತೆ ತುಂಬ ಇರುತ್ತೆ. ಅದರಿಂದಾಗಿ ಕರಿಬೇವು ತಿಂದಷ್ಟು ಕಣ್ಣಿಗೆ ಮತ್ತು ಕೂದಲಿಗೆ ತುಂಬ ಒಳ್ಳೆಯದು. ಕ್ಯಾಲ್ಶಿಯಮ್ ಹೆಚ್ಚಾಗಿ ಅವಶ್ಯಕ ಇವಾಗ ಬಾಣಂತಿಯರಿಗೆ. ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಎಲ್ಲ ನಿಮಗೂ ಕೊಟ್ಟಿರುತ್ತೆ. ಆದರೂ ಮನೆಯಲ್ಲಿ ನಾವು ಅಡುಗೆ ಮಾಡೋದ್ರಲ್ಲೂ ನಮ್ಗೆ ಕ್ಯಾಲ್ಶಿಯಂ ಬೇಕಂತಂದರೆ ಕರಿಬೇವು, ಜೀರಿಗೆ ಅವನ್ನೆಲ್ಲ ನಾವು ಜಾಸ್ತಿ ತೊಗೋಬೇಕು. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಬಣ್ಣ ಬರೋ ಥರ ಫ್ರೈ ಮಾಡಬೇಕು, ಕೆಂಪು ಬಣ್ಣ ಬರೋ ಥರ. ಈ ಥರ ಸ್ವಲ್ಪ ಉಪ್ಪಿಟ್ಟು ತಿನ್ನಲಿಕ್ಕೆ ಈ ಥರ ಸಿಕ್ಕಿದ್ರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಇವಾಗ ಇದು ಇಷ್ಟಾಗಿದೆ. ಇದಕ್ಕೆ ನಾನು ಬೆಳ್ಳುಳ್ಳಿನ ಮೊದಲೇ ಯಾಕೆ ಹಾಕಿಲ್ಲ ಅಂತ ಅಂದರೆ, ಅದು ತುಂಬ ಫ್ರೈ ಆದರೆ ತಿನ್ನಲಿಕ್ಕೆ ಆಗಲ್ಲ, ಚೆನ್ನಾಗಿರಲ್ಲ, ಅದು ಚೆನ್ನಾಗಿ ಅನಿಸಲ್ಲ. ಫುಲ್ ಫ್ರೈ ಆಗಿಬಿಟ್ರೆ ಫುಲ್ಲು ಕ್ರಂಚಿ ಕ್ರಂಚಿ ಆದರೆ ಉಪ್ಪಿಟ್ಟಲ್ಲಿ ಬೆಳ್ಳುಳ್ಳಿ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರಬೇಕು. ಸಿಪ್ಪೆ ಸಮೇತ ಯಾಕೆ ಹಾಕಿದ್ದೀನಿ ಅಂತ ಅಂದರೆ, ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಇದ್ದರೆ ಬಾಣಂತಿಯರಿಗೆ ತುಂಬ ಒಳ್ಳೆಯದು ಬಾಡಿಗೆ. ಅದು ಆ ಸಿಪ್ಪೆಯಲ್ಲೇ ನಮಗೆ ನಮಗೆ ಕ್ಯಾಲ್ಶಿಯಂ ಸಿಗೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಎಷ್ಟೊಂದು ಜನ ಸಿಪ್ಪೆ ತೆಗೆದು ಅಡುಗೆ ಮಾಡ್ತಾರೆ, ಅದು ತಪ್ಪು, ಆ ಥರ ಮಾಡಬೇಡಿ. ಇಷ್ಟಾಗಿದೆ. ಇದಕ್ಕೆ ನಾನು ಆವಾಗಲೇ ಸಬ್ಸಿಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಹಚ್ಕೊಂಡು ಇಟ್ಕೊಂಡಿದ್ದೆ. ಇದನ್ನು ಇವಾಗ ಹಾಕ್ತಾಯಿದ್ದೀನಿ. ನೀಟಾಗಿ ಎಲ್ಲ ಎಷ್ಟು ಸ್ವಲ್ಪ ಜಾಸ್ತಿನೇ ತೊಗೊಂಡು ಹಾಕ್ಕೊಂಡಿದ್ದೀನಿ ನಾನು. ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಬಾಡಿಗೆ ಇದು ಸಿಕ್ಕಾಪಟ್ಟೆ ಹೀಟ್ ಇರುತ್ತೆ, ಉಷ್ಣಾಂಶ ಇದರಲ್ಲಿ ಜಾಸ್ತಿ ಇರುತ್ತೆ. ಆದ್ದರಿಂದ ಬಾಡಿಗೆ ತುಂಬ ಒಳ್ಳೆಯದು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಸೊಪ್ಪು ಹಾಕಿರೋದ್ರಿಂದ. ಫ್ರೈ ಆದರೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯೋಕ್ಕೆ ಬಿಡಬೇಕು ನಾವು. ಸ್ವಲ್ಪ ಇದು ಇನ್ನೂ ಸ್ವಲ್ಪ ಫ್ರೈ ಆಗಲಿ. ಫ್ಲೇವರ್ಸ್ ಚ ಸಬ್ಸಿಗೆ ಸೊಪ್ಪಿಂದು ಸುಗಂಧ ಬಿಟ್ಕೊಬೇಕು ಉಪ್ಪಿಟ್ಟಿಗೆ. ಇವಾಗ ಇದಕ್ಕೆ ನೀರನ್ನ ಹಾಕೋಬೇಕು. ಬಿಸಿನೀರಾದರೂ ಹಾಕಿ ಬೇಗ ಬೇಕು ಮಾಡ್ಕೋಬೇಕಂತ ಅಂದರೆ ಬಿಸಿನೀರು ಹಾಕೋಬೋದು ನಾವು. ನಾನು ಇಲ್ಲಿ ತಣ್ಣೀರೇ ಹಾಕೋತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು ನಾವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು ಇವಾಗ. ಇವಾಗ ಇದನ್ನ ಕುದಿಯೋಕ್ಕೆ ಬಿಡೋಣ. ಸ್ವಲ್ಪ ಇದು ಆ ಸೊಪ್ಪಿನ ಸುಗಂಧ ಬಿಟ್ಕೊಳ್ಳೋ ಗಂಟ ನಾವು ಸ್ವಲ್ಪ ಕುದಿಸ್ಬೇಕು ಅದನ್ನು. ಕುದ್ದಿದಾದಮೇಲೆ ನಾವು ರವೆ ಹಾಕೋಣ. ಅಲ್ಲಿವರೆಗೂ ಇಷ್ಟು ಮುಗೀಲಿ. ಇವಾಗ ಇದು ಕುದೀತೈತೆ. ನಾವಿವಾಗ ಇದಕ್ಕೆ ರವೆ ಹಾಕ್ಕೊಬೇಕು ನಾವು. ಸಾಕಿಷ್ಟು ಕುದ್ರೆ ಚೆನ್ನಾಗೆಲ್ಲ ಬೆಂಕೊ ಬೆಂದೈತೆ. ನೀವೇ ನೋಡ್ತಿರ್ಬೋದು, ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಇವಾಗ ರವೆ ಹಾಕ್ಕೊಳ್ಳೋಣ. ನಾವಿವಾಗ ರವೆ ಹಾಕ್ಕೊತಾ ಇದ್ದೀವಿ. ಗಂಟಾಗ್ಬಿಡುತ್ತೆ. ಗಂಟಾಗದೇ ರೀತಿ ಇದನ್ನು ತಿರುಗಿಸ್ಬೇಕು ನೀಟಾಗಿ.
ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಬಾಣಂತಿಯರು, ಗಟ್ಟಿಗೆ ಮಾಡ್ಕೊಂಡೆಲ್ಲ ತಿನ್ನಬಾರ್ದು. ಒಂದು ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ ಹಾಕೋದ್ರಿಂದನೂ ನಾನು ನಿನಗೆ ಇದನ್ನು ತಿಂದರೆ ಈ ಥರನೇ ನೀನು ಬಾಣಂತಿಯ ಬಾಡಿಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬಿಟ್ಟು ನಾನು ವೀಡಿಯೋ ಹಾಕ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮಗೆ. ಈಗ ಇದು ಉಪ್ಪಿಟ್ಟು ಆಗಿದೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ನಮಸ್ಕಾರ ಆ್ಯಂಡ್ ಧನ್ಯವಾದಗಳು. ಇವಾಗ ಆಲ್ರೆಡಿ ಉಪ್ಪಿಟ್ಟು ರೆಡಿ ಆಗಿದೆ ಇವಾಗ.